ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿರುವಂತಹ ರಾಜಕಾರಣಿ ಅಂದ್ರೆ ಅದು ಜಮೀರ್ ಅಹಮದ್. ನಾನಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಯಲ್ಲಿದ್ದಾರೆ. ಒಂದಷ್ಟು ಕಾಂಟ್ರವರ್ಸಿಯನ್ನ ಮಾಡ್ಕೊಂಡು ಬಿಟ್ಟಿದ್ದಾರೆ ಜಮೀರ್ ಅಹಮದ್. ಎಲ್ಲಿವರೆಗೆ ಹೋಗಿಬಿಟ್ಟಿದೆ ಅಂದ್ರೆ ಸ್ವತಃ ಕಾಂಗ್ರೆಸ್ನ ನಾಯಕರೇ ಗರಂ ಆಗಿಬಿಟ್ಟಿದ್ದಾರೆ. ಹೈಕಮಾಂಡ್ಗೆ ಜಮೀರ್ ಅಹಮದ್ ವಿರುದ್ಧ ದೂರು ಕೊಟ್ಟಿದ್ದಾರೆ. ಈ ದೂರು ಯಾವ ರೀತಿಯಾಗಿ ಪರಿಣಾಮ ಬೀರ್ತಾ ಇದೆ ಅಂದ್ರೆ ಮುಂದಿನ ದಿನಗಳಲ್ಲಿ ಸಚಿವ ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಿ ಜಮೀರ್ ಅಹಮದ್ರನ್ನ ಕೈ ಬಿಡಬಹುದು ಎನ್ನುವಷ್ಟರ ಮಟ್ಟಿಗೆ ಚರ್ಚೆ ನಡೀತಾ ಇದೆ. ಅದಕ್ಕೆ ಕೇವಲ ಒಂದೆರಡು ಕಾರಣ ಮಾತ್ರ ಅಲ್ಲ, ಪ್ರಮುಖವಾಗಿ ಈ ವಕ್ಫ್ ವಿವಾದ ಏನಾಯ್ತು, ಈ ಕಾಂಟ್ರವರ್ಸಿಗೆ ಮೂಲ ಕಾರಣ ಜಮೀರ್ ಅಹಮದ್. ಆ ವಕ್ಫ್ ಕಾಂಟ್ರವರ್ಸಿ ಕಾಂಗ್ರೆಸ್ ಪಕ್ಷವನ್ನೇ ಶೇಕ್ ಮಾಡಿಬಿಡ್ತು ಅಥವಾ ಪಕ್ಷಕ್ಕೆ ವಿಪರೀತ ಡ್ಯಾಮೇಜ್ ಆಯಿತು ಎನ್ನುವಂತ ಒಂದು ಚರ್ಚೆ. ಅದಾದ ಬಳಿಕ ಚನ್ನಪಟ್ಟಣ ಚುನಾವಣೆಯ ಸಂದರ್ಭದಲ್ಲಿ ಜಮೀರ್ ಅಹಮದ್ ಕೊಟ್ಟಂತ ಸ್ಟೇಟ್ಮೆಂಟ್, ಕುಮಾರಸ್ವಾಮಿ ಅವರನ್ನ ಕರಿಯ ಅಂದಿದ್ದು, ಮುಸ್ಲಿಮರು ಪೈಸೆ ಪೈಸೆ ಲೆಕ್ಕ ಹಾಕಿ ದೇವೇಗೌಡರ ಕುಟುಂಬವನ್ನು ಖರೀದಿ ಮಾಡ್ತೀನಿ ಅಂದಿದ್ದು ಕೂಡ ಪಕ್ಷಕ್ಕೆ ಡ್ಯಾಮೇಜ್ ಆಗಿದೆ. ಒಕ್ಕಲಿಗ ಸಮುದಾಯ ಪಕ್ಷದ ಮೇಲೆ ಮುನಿಸಿಕೊಂಡಿದೆ ಎನ್ನುವಂತ ಒಂದಷ್ಟು ಚರ್ಚೆ ನಡೀತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಜಮೀರ್ ಅಹಮದ್ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ ಅಥವಾ ಸಂಪುಟದಿಂದಲೇ ಕೈ ಬಿಡುವಂತ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಮುಂದಿನ ದಿನಗಳಲ್ಲಿ ಏನು ಬೇಕಾದರೂ ಆಗಬಹುದು. ಇದರ ನಡುವೆ ಇದೀಗ ಜಮೀರ್ ಅಹಮದ್ಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಿರೋದು ಆಸ್ತಿಯ ಸಂಗತಿ. ಯಾಕೆ ಈಗ ಮತ್ತೆ ಜಮೀರ್ ಅಹಮದ್ ಆಸ್ತಿ ಸಂಗತಿ ಮುನ್ನೆಲೆಗೆ ಬಂತು ಅಂದ್ರೆ, ಲೋಕಾಯುಕ್ತ ಇದೀಗ ಜಮೀರ್ ಅಹಮದ್ಗೆ ನೋಟಿಸ್ ಅನ್ನ ಕೊಟ್ಟಿದೆ. ಡಿಸೆಂಬರ್ 3ನೇ ತಾರೀಕು ವಿಚಾರಣೆಗೆ ಹಾಜರಾಗಬೇಕು ಎನ್ನುವಂತ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಹೀಗಾಗಿ ಜಮೀರ್ ಅಹಮದ್ 3ನೇ ತಾರೀಕು ಲೋಕಾಯುಕ್ತ ಅಧಿಕಾರಿಗಳ ವಿಚಾರಣೆಗೆ ಹಾಜರಾಗಲೇಬೇಕಾಗತ್ತೆ. ಲೋಕಾಯುಕ್ತ ಅಧಿಕಾರಿಗಳ ಮುಂದೆ ಸೂಕ್ತ ದಾಖಲೆಯನ್ನ ಕೊಡಲೇಬೇಕಾಗತ್ತೆ, ತಮ್ಮ ಆದಾಯಕ್ಕೆ ಸಂಬಂಧಪಟ್ಟ ಹಾಗೆ, ತಮ್ಮ ಆಸ್ತಿಗೆ ಸಂಬಂಧಪಟ್ಟ ಹಾಗೆ. ಈ ವೇಳೆ ಜಮೀರ್ ಅಹಮದ್ಗೆ ಲೋಕಾಯುಕ್ತ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿದ್ಯಾಕೆ? ಆ ಪರಿಯಾದಂತ ಆಸ್ತಿಯನ್ನ ಜಮೀರ್ ಅಹಮದ್ ಮಾಡಿದ್ದಾರಾ? ಇದನ್ನು ಯಾವಾಗ ಪತ್ತೆ ಹಚ್ಚಲಾಯಿತು? ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ಇದೆಲ್ಲವನ್ನು ಕೂಡ ನಾವು ನೋಡ್ಲೇಬೇಕು. ನಮ್ಮ ರಾಜಕಾರಣಿಗಳು ಯಾವ ಪರಿಯಾಗಿ ಆಸ್ತಿ ಮಾಡಿದ್ದಾರೆ, ಅಷ್ಟೊಂದು ಆಸ್ತಿ ಹೇಗೆ ಬಂತು, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೇಬೇಕಾಗತ್ತೆ. ಈಗ ಜಮೀರ್ ಅಹಮದ್ರ ಆಸ್ತಿಯ ಒಂದಷ್ಟು ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯವಾಗಿ ವಿಪರೀತ ತುರಿಕೆಯಾಗ್ತಿದೆಯಾ? ಅದು ಜೀವನ ಪೂರ್ತಿ ಕಾಡುವ ಸೋರಿಯಾಸಿಸ್ ಆಗಿರಬಹುದು. ಯಾವ ಪರಿ ಜೀವ ಹಿಂಡುತ್ತೆ ಅಂದ್ರೆ ಬದುಕೇ ಸಾಕೆನಿಸುತ್ತೆ. ಇನ್ನಿಲ್ಲದಂತೆ ಕಾಡುವ ಸೋರಿಯಾಸಿಸ್ಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವಿದೆ. ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತೆ. ಯಾವುದೇ ಚರ್ಮರೋಗ ಇನ್ನಿತರ ಆರೋಗ್ಯ ಸಮಸ್ಯೆಗೆ ಇಲ್ಲಿದೆ ಪೂರ್ಣ ಪರಿಹಾರ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಇದೆಲ್ಲವೂ ಬಯಲಿಗೆ ಬಂದಿದ್ದು ಯಾವಾಗ ಅಂದ್ರೆ ಹಿಂದೆ ಇಡಿ ದಾಳಿ ಮಾಡಿದಾಗ, ಅದಾದ ಬಳಿಕ ACB ದಾಳಿಯ ಸಂದರ್ಭದಲ್ಲಿ ಏನಾಯ್ತು, ಈ IMA case ಇತ್ತಲ್ಲ, ರಾಜ್ಯಾದ್ಯಂತ ಸದ್ದು ಮಾಡೋದಕ್ಕೆ ಶುರುವಾಯಿತು. ಬಹಳ ದೊಡ್ಡ ಮೋಸ ಆಗಿತ್ತು ಜನರಿಗೆ ಈ IMA ಇಂದಾಗಿ. ಆ IMAಯ ಮುಖ್ಯಸ್ಥ ಇದ್ನಲ್ಲ ಮನ್ಸೂರ್ ಅಲಿ ಖಾನ್, ಆತನ ಜೊತೆಗೆ ಜಮೀರ್ ಅಹಮದ್ಗೆ ಒಂದಷ್ಟು ವ್ಯವಹಾರ ಅಂತದೆಲ್ಲವೂ ಕೂಡ ಇತ್ತು. ಆ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ಅಧಿಕಾರಿಗಳು 2021ರಲ್ಲಿ ಜಮೀರ್ ಅಹಮದ್ಗೆ ಸಂಬಂಧಪಟ್ಟಂತ ಮನೆ, ಕಚೇರಿ ಎಲ್ಲ ಕಡೆಗಳಲ್ಲೂ ಕೂಡ ದಾಳಿಯನ್ನ ಮಾಡಿದ್ರು. ಇಡಿ ಅಧಿಕಾರಿಗಳು ಆಗ ದಾಳಿ ಮಾಡಿ ಪತ್ತೆ ಹಚ್ಚಿದಂತ ಅಕ್ರಮ ಆಸ್ತಿ ಎಷ್ಟಪ್ಪ ಅಂದ್ರೆ ನೀವು ಶಾಕ್ ಆಗ್ತೀರಿ. ಬರೋಬ್ಬರಿ 87,44,00,557 ರೂಪಾಯಿ, 87 ಕೋಟಿಯಷ್ಟು ಅಕ್ರಮ ಆಸ್ತಿಯನ್ನ ಪತ್ತೆ ಹಚ್ಚುವಲ್ಲಿ ಇಡಿ ಅಧಿಕಾರಿಗಳು ಯಶಸ್ವಿಯಾಗಿದ್ರು ಆಗ 2021ರಲ್ಲಿ. ಈಗ 2024, ಈಗ ಎಷ್ಟಿದೆಯೋ ಗೊತ್ತಿಲ್ಲ, ಅಥವಾ ಇಡಿ ಅಧಿಕಾರಿಗಳ ಆ ಕಣ್ಣಳತೆಯನ್ನ ಮೀರಿದ್ದೆಷ್ಟಿದೆಯೋ ಗೊತ್ತಿಲ್ಲ, ಆದರೆ ಇಡಿ ಅಧಿಕಾರಿಗಳಿಗೆ ಸಿಕ್ಕಿದ್ದು ಅಷ್ಟು. ಇಡಿ ಅಧಿಕಾರಿಗಳು ದಾಳಿ ಮಾಡಿದ ಸಂದರ್ಭದಲ್ಲಿ ಅಷ್ಟು ಆಸ್ತಿ ಎಲ್ಲವೂ ಕೂಡ ಪತ್ತೆಯಾಗಿತ್ತು. ಆಗಲೇ ಜಮೀರ್ ಅಹಮದ್ ಅರೆಸ್ಟ್ ಆಗಬೇಕಾಗಿತ್ತು ಅಥವಾ ಅರೆಸ್ಟ್ ಆಗಬಹುದು ಎನ್ನುವಂಥ ಸುದ್ದಿಯೂ ಕೂಡ ಇತ್ತು. ಆದರೆ ಜಮೀರ್ ಅಹಮದ್ ಯಾವ ಪರಿಯಾಗಿ ಪ್ರಭಾವಿ ಅಂದ್ರೆ ಕೇಂದ್ರದಲ್ಲೂ ಕೂಡ ಒಂದಷ್ಟು ಸಂಪರ್ಕವನ್ನ ಇಟ್ಕೊಂಡಿದ್ದಾರೆ. ಹೈದರಾಬಾದ್ ಮೂಲದ ಮುಸ್ಲಿಂ ಪ್ರಮುಖ ನಾಯಕನೊಬ್ಬನನ್ನ ಸಂಪರ್ಕಿಸಿ ಅಲ್ಲಿಂದ ಕೇಂದ್ರದ ಒಂದಷ್ಟು ನಾಯಕರನ್ನ ಸಂಪರ್ಕಿಸಿ ಆಗ ಬಚಾವಾದ್ರು ಎನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿತ್ತು. ಅದಾದ ಬಳಿಕ ACB entry ಕೊಡುತ್ತೆ. ಯಾಕಂದ್ರೆ ಇಡಿ ಅಧಿಕಾರಿಗಳಿಗೆ ಒಂದು ಬೇಲಿ ಇರುತ್ತೆ, ಅಂದ್ರೆ ಇಂತಿಂಥ ಪ್ರಕರಣಗಳನ್ನು ಮಾತ್ರ ಅವರು ತನಿಖೆ ಮಾಡಬಹುದು ಅಂತ ಹೇಳಿ. ಆದರೆ ಭೂಮಿ ವ್ಯವಹಾರಕ್ಕೆ ಸಂಬಂಧಪಟ್ಟಂತ ವಿಚಾರ ಆದ ಕಾರಣಕ್ಕಾಗಿ, ಅಕ್ರಮ ಆಸ್ತಿಯ ವಿಚಾರ ಆದಂಥ ಕಾರಣಕ್ಕಾಗಿ ಆಗ ACB entry ಕೊಡುತ್ತೆ. ACB ಅಧಿಕಾರಿಗಳು 2022ರ ಸಂದರ್ಭದಲ್ಲಿ ದಾಳಿ ಮಾಡ್ತಾರೆ. ಜಮೀರ್ ಅಹಮದ್ಗೆ ಸಂಬಂಧಪಟ್ಟಂತಹ ಮನೆ, ಕಚೇರಿ, ಫ್ಲಾಟ್ ಎಲ್ಲ ಕಡೆಗಳಲ್ಲೂ ಕೂಡ ದಾಳಿ ಆಗುತ್ತೆ. ಹಾಗೆ UB city ಫ್ಲಾಟ್ನಲ್ಲಿ ಬೇಕಾದಷ್ಟು ಜಮೀನಿಗೆ ಸಂಬಂಧಪಟ್ಟಂತ ದಾಖಲೆ, ಬೇನಾಮಿ ಆಸ್ತಿಗೆ ಸಂಬಂಧಪಟ್ಟಂತ ದಾಖಲೆ, ಚಿನ್ನಾಭರಣ, ಬೆಳ್ಳಿ, ಏನೇನು ಸಿಗಬಾರ್ದು ಎಲ್ಲವೂ ಕೂಡ ಸಿಕ್ಬಿಟ್ಟಿತ್ತಾಗ ACB ಅಧಿಕಾರಿಗಳಿಗೆ. ಜೊತೆಗೆ ACB ಅಧಿಕಾರಿಗಳ ಕಣ್ಣು ಕುಕ್ಕಿದಂತ ಇನ್ನೊಂದು ವಿಚಾರ ಅಂದ್ರೆ ಅದು ಮನೆ. ಬರೋಬ್ಬರಿ 80 ಕೋಟಿ ಮೌಲ್ಯದ ಮನೆ, ಇಂಥದ್ದೆಲ್ಲವೂ ಕೂಡ ಸಿಕ್ಕಿಬಿಟ್ಟಿತ್ತು ACB ಅಧಿಕಾರಿಗಳಿಗೆ. ಆಗ ಒಟ್ಟಾರೆಯಾಗಿ ACB ಅಧಿಕಾರಿಗಳು ಪತ್ತೆ ಹಚ್ಚಿದ್ದು ಅಂದ್ರೆ ಪ್ರಮುಖವಾಗಿ ಇಡಿ ಅಧಿಕಾರಿಗಳು ಮೊದಲೇ ಒಂದು ಮೌಲ್ಯಮಾಪನ ಮಾಡಿದ್ರು, 87 ಕೋಟಿ ಅಕ್ರಮ ಆಸ್ತಿ ಅಂತ. ಮತ್ತೊಂದು ನಾನಾಗಲೇ ಹೇಳಿದ ಹಾಗೆ ACB ಅಧಿಕಾರಿಗಳಿಗೆ ಸಿಕ್ಕಿದ್ದು ಅಪಾರ ಬೇನಾಮಿ ಆಸ್ತಿಯ ದಾಖಲೆ ಪತ್ರ, ಹಾಗೆ ಜಮೀನಿಗೆ ಸಂಬಂಧಪಟ್ಟಂತಹ ಒಂದಷ್ಟು ದಾಖಲೆ ಪತ್ರ, ಚಿನ್ನಾಭರಣ, ಬೆಳ್ಳಿ, ಒಂದಷ್ಟು ಐಷಾರಾಮಿ ವಾಹನಗಳು, ಇದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಲ್ಲಿ ACB ಅಧಿಕಾರಿಗಳು ಯಶಸ್ವಿಯಾಗಿದ್ರು. ಹಾಗೆ ಅವರ ಮಗಳ ಮದುವೆಗೂ ಕೂಡ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಲಾಗಿತ್ತು. ಅದನ್ನು ಕೂಡ ACB ಅಧಿಕಾರಿಗಳು ಗಮನಿಸಿದ್ರು, ಮಗಳ ಮದುವೆಯ ಸಂಗತಿ. ಅದರ ಜೊತೆಗೆ ಮನೆ, ಆ ಮನೆ ಯಾಕೆ ಅಷ್ಟರ ಮಟ್ಟಿಗೆ ಗಮನ ಸೆಳೆಯಿತು ಅಂದ್ರೆ, ಆಗ ACB ಅಧಿಕಾರಿಗಳು ಮೌಲ್ಯಮಾಪನ ಮಾಡಿದ್ದು ಹೆಚ್ಚು ಕಡಿಮೆ 80 ಕೋಟಿ ಅಂತ ಮನೆಯ ಮೌಲ್ಯ. ಅಂದ್ರೆ ಆ ಮನೆ ಆ ಪರಿಯಾಗಿದೆ, ಐಷಾರಾಮಿ ಬಂಗಲೆ ಅದು. ಏನಾದರೂ ಎಲ್ರಿಗೂ ಹಂಚಿಬಿಟ್ರೆ ಅದು ಎಷ್ಟು ಜನರಿಗೆ ಹಂಚ್ಬೋದೇನೋ ಅಷ್ಟು ದೊಡ್ಡದಾಗಿರುವಂತಹ ಮನೆ ಅದು, 80 ಕೋಟಿ ಮೌಲ್ಯದ ಮನೆ, ಅರೇಬಿಕ್ ಶೈಲಿಯಲ್ಲಿರುವಂತಹ ಮನೆ. ಆ ಮನೆಯ ಜಾಗ ಇದೆಯಲ್ಲ, 33,000 ಚದರ ಅಡಿ ಜಾಗ. ಅದಕ್ಕೆ ಜಮೀರ್ ಅಹಮದ್ 15 ಕೋಟಿಯಷ್ಟು ಹಣವನ್ನ ಕೊಟ್ಟಿದ್ರಾಗ. ಆ ಸೇಲ್ಸ್ ಡೀಡ್ ಎಲ್ಲವೂ ಕೂಡ ACB ಅಧಿಕಾರಿಗಳಿಗೆ ಸಿಕ್ಕಿತ್ತು. ಅದಕ್ಕೆ ಬರೋಬ್ಬರಿ 15 ಕೋಟಿಯಷ್ಟು ಕೊಟ್ಟಿದ್ರು. ಆದ್ರೆ ಆಗ ಮತ್ತೊಂದು ಸಂಗತಿಯು ಕೂಡ ಮುನ್ನೆಲೆಗೆ ಬಂದಿತ್ತು. ಜಮೀರ್ ಅಹಮದ್ ಮನೆ ಕಟ್ಟಿದ್ದಾರಲ್ಲ, ಶಿವಾಜಿನಗರದ ಕಂಟೋನ್ಮೆಂಟ್ ಬಳಿ ಇರುವಂತ ಮನೆ, ಆ ಮನೆಯ ಜಾಗ ವಿವಾದದ ರೂಪವನ್ನು ಪಡೆದುಕೊಂಡಿತ್ತು. ಒಂದಷ್ಟು ಹೆಣ್ಮಕ್ಳು ಕೂಡ ಆ ಜಾಗಕ್ಕೋಸ್ಕರ ಹೋರಾಟವನ್ನ ಮಾಡ್ತಾ ಇದ್ರು. ಅದೆಲ್ಲವೂ ಕೂಡ ಕೋರ್ಟ್ನಲ್ಲಿತ್ತು. ಆಗ ಅವರೆಲ್ಲರೂ ಕೂಡ ಜಮೀರ್ ಅಹಮದ್ ಬಳಿ ವಿವಾದವನ್ನ ಬಗೆಹರಿಸಿ ಅಂತ ಬಂದಿದ್ರು. ಆಗ ಅದು ವಿವಾದದ ಜಾಗ ಅನ್ನೋದನ್ನ ಮನಗಂಡಂತ ಜಮೀರ್ ಅಹಮದ್ ಹೆಚ್ಚು ಕಡಿಮೆ 30 ಕೋಟಿ ಮೌಲ್ಯದ ಜಾಗವನ್ನ ಬರೀ 15 ಕೋಟಿಗೆ ಖರೀದಿ ಮಾಡಿದ್ರು ಎನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿತ್ತು. ಅಂದ್ರೆ ವಿವಾದ ಎಲ್ಲವೂ ಕೂಡ ಇತ್ತಲ್ಲ, ಅದನ್ನ ಎನ್ಕ್ಯಾಶ್ ಮಾಡಿಕೊಂಡು ಬಹಳ ಕಡಿಮೆ ಅಮೌಂಟ್ಗೆ ಆ ಜಾಗವನ್ನ ಖರೀದಿ ಮಾಡಿದ್ರು ಅಂತ. ಒಟ್ಟಾರೆಯಾಗಿ ಮನೆಗೆ ಆ ಜಾಗಕ್ಕೆ 15 ಕೋಟಿ ಕೊಟ್ಟಿದ್ರು. ಅದಾದ ಬಳಿಕ ಬಹಳ ಐಷಾರಾಮಿ ರೀತಿಯಲ್ಲಿ ಮನೆಯನ್ನು ಕಟ್ಟಿದ್ರು. ಹೆಚ್ಚು ಕಡಿಮೆ 80 ಕೋಟಿ ಮೌಲ್ಯ 2022ರಲ್ಲಿ. ಈಗ ಅದು ಎಷ್ಟಾಗುತ್ತೋ ಗೊತ್ತಿಲ್ಲ. ಇಷ್ಟೆಲ್ಲ ಆಸ್ತಿ ಪಾಸ್ತಿ ACB ಅಧಿಕಾರಿಗಳಿಗೆ ಪತ್ತೆ ಆಗಿತ್ತು. ಅದಾದ ಬಳಿಕ ACB close ಆಯಿತು, ಲೋಕಾಯುಕ್ತ ಬಂತು. ಹೀಗಾಗಿ ಸಹಜವಾಗಿ ಇದು ಲೋಕಾಯುಕ್ತಕ್ಕೆ ಟ್ರಾನ್ಸ್ಫರ್ ಆಯಿತು. ಲೋಕಾಯುಕ್ತಕ್ಕೆ ಟ್ರಾನ್ಸ್ಫರ್ ಆದ ಬಳಿಕ ಇದೀಗ ಅಕ್ರಮ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತ ಅಧಿಕಾರಿಗಳು ಇನ್ನಷ್ಟು ದಾಖಲೆಯನ್ನ ಕಲೆ ಹಾಕಿದ್ದಾರಂತೆ. ಇದೀಗ ಆ ಎಲ್ಲ ದಾಖಲೆಗೂ ಕೂಡ ಜಮೀರ್ ಅಹಮದ್ ಉತ್ತರವನ್ನ ಕೊಡಬೇಕಾಗತ್ತೆ, ಅಥವಾ ಅದೆಲ್ಲದಕ್ಕೂ ಕೂಡ ಅವರು ಹೌದು ಇದು ನನ್ನ ಆಸ್ತಿ ಅಂತ ಹೇಳಿ ಪ್ರೂವ್ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಇಲ್ಲ ಅಂದ್ರೆ ಸಹಜವಾಗಿ ಸಂಕಟ ಸಂಕಷ್ಟ ಎಲ್ಲವನ್ನು ಕೂಡ ಫೇಸ್ ಮಾಡಬೇಕು. ಕಾನೂನು ರೀತಿಯಲ್ಲಿ ಒಂದಷ್ಟು ಪ್ರಕ್ರಿಯೆಗಳಲ್ಲಿ ಜಮೀರ್ ಅಹಮದ್ ಭಾಗಿಯಾಗಬೇಕಾಗತ್ತೆ. ಇದು ಜಮೀರ್ ಅಹಮದ್ ಆಸ್ತಿಗೆ ಸಂಬಂಧಪಟ್ಟಂತ ಅಥವಾ ಈಗ ಏನೊಂದಷ್ಟು ಬೆಳವಣಿಗೆ ಆಗ್ತಾ ಇದೆ ಲೋಕಾಯುಕ್ತಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಸಂಬಂಧಪಟ್ಟಂತ ವಿವರ. ಆದರೆ ನಮ್ಮಲ್ಲಿ ಏನಾಗಬಿಡುತ್ತೆ ಅಂದ್ರೆ ED, IT ಅಥವಾ ಲೋಕಾಯುಕ್ತ ಇಂಥದ್ದೆಲ್ಲವೂ ಕೂಡ ದಾಳಿ ಆಗತ್ತೆ. ದಾಳಿ ಆದ ಬಳಿಕ ಏನಾಗುತ್ತೆ ಅನ್ನೋದು ತುಂಬಾ ಜನರ ಗಮನಕ್ಕೆ ಬರೋದಿಲ್ಲ. ಯಾರ್ಯಾರು ತುಂಬಾ ಶ್ರೀಮಂತರಿರ್ತಾರೋ ಅಥವಾ ಪ್ರಭಾವಿಗಳಿರ್ತಾರೋ ಹೇಗೇಗೋ ಬಚಾವಾಗ್ಬಿಡ್ತಾರೆ. ಜಮೀರ್ ಅಹಮದ್ ED ದಾಳಿ ಆದಂಥ ಸಂದರ್ಭದಲ್ಲೇ ಏನೇನೋ ಪ್ರಭಾವವನ್ನು ಬೀರಿ ಬಚಾವಾಗ್ಬಿಟ್ಟಿದ್ರು. ಇದೀಗ ಲೋಕಾಯುಕ್ತ ದಾಳಿ ಏನಾಗುತ್ತೋ ಗೊತ್ತಿಲ್ಲ, ಅದರ ಸರಿಯಾದ ರೀತಿಯಲ್ಲಿ ತನಿಖೆ ನಡೀಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಯಾಕಂದ್ರೆ ನಮ್ಮ ದೇಶದ ದುರಂತ ಏನಪ್ಪ ಅಂದ್ರೆ ಒಂದು ಕಡೆಯಿಂದ ಬಡವರು ಬಡವರಾಗೇ ಉಳಿತಿದ್ದಾರೆ, ಆದರೆ ಇನ್ನೊಂದಷ್ಟು ಮಂದಿ ಮಾತ್ರ ಲೂಟಿ ಹೊಡೆದೋ, ಕೊಳ್ಳೆ ಹೊಡೆದೋ, ಭ್ರಷ್ಟಾಚಾರವನ್ನ ಮಾಡಿಯೋ, ಇನ್ನೊಬ್ರು ತಲೆ ಮೇಲೆ ಕೈ ಇಟ್ಟೋ ಮಹಲಿನ ಮೇಲೆ ಮಹಲನ್ನ ಕಟ್ತಾ ಇದ್ದಾರೆ. ಒಂದು ವೇಳೆ ನಿಮ್ಗೆ ಏನು ಅನಿಸುತ್ತೆ ಒಟ್ಟಾರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ನೋಡಿದ್ದಕ್ಕಾಗಿ.